ಕೇರಳ ಭೂಕುಸಿತಕ್ಕೆ 4 ಹಳ್ಳಿಗಳೇ ಸರ್ವನಾಶ. ಜಲಸಮಾಧಿಗೆ 135 ಮಂದಿ ಬಲಿ, 215 ಜನ ಕಣ್ಮರೆ. ಭಾರತೀಯ ಸೇನೆಯಿಂದ ಮುಂದುವರಿದ ರಕ್ಷಣಾ ಕಾರ್ಯ. ಕೇರಳಕ್ಕೆ ರಾಹುಲ್ ಪ್ರಿಯಾಂಕಾ ಭೇಟಿ ರದ್ದು. ಇಂದು ಘಟನಾ ಸ್ಥಳಕ್ಕೆ ಭೇಟಿ ನೀಡಬೇಕಿದ್ದ ವಿಪಕ್ಷ ನಾಯಕ. ಹವಾಮಾನ ವೈಪರೀತ್ಯ ಹಿನ್ನೆಲೆ ಪ್ರವಾಸ ಕ್ಯಾನ್ಸಲ್. ರಾಜ್ಯದಲ್ಲೂ ಮುಂದುವರಿದ ಮಳೆಯ ಆರ್ಭಟ. ಮಂಡ್ಯ ಮಾಕವಳ್ಳಿಯಲ್ಲಿ ಮನೆ ಕುಸಿತ. ಹಾವೇರಿ ದೇವಗಿರಿಯ ಬಳಿ ಇರುವ ಶಿವನ ದೇಗುಲ ಮುಳುಗಡೆ. ಮಳೆ ಹಿನ್ನೆಲೆ ಕಾವೇರಿ ಹೊರಹರಿವು ಹೆಚ್ಚಳ. ಕೊಳ್ಳೇಗಾಲದ 9 ಗ್ರಾಮಗಳಿಗೆ ಪ್ರವಾಹದ ಭೀತಿ. ಹೊಗೆನೆಕಲ್, ಭರಚುಕ್ಕಿ ಫಾಲ್ಸ್ಗಳಿಗೆ ಪ್ರವಾಸಿಗರಿಗೆ ನೋ ಎಂಟ್ರಿ. ಬಂಧಿಸಲು ಹೋದ ಪೊಲೀಸರ ಮೇಲೆಯೇ ಹಲ್ಲೆ ಯತ್ನ. ಆನೇಕಲ್ನಲ್ಲಿ ಬೆಳ್ಳಂ ಬೆಳಗ್ಗೆ ರೌಡಿ ಶೀಟರ್ಗೆ ಗುಂಡೇಟು. ತಲೆಮರೆಸಿಕೊಂಡಿದ್ದ ಜೆಕೆ ಕಾರ್ತಿಕ್ ಅಂದರ್.